ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ಈಗಾಗಲೇ ಟಿ ಟ್ವೆಂಟಿ ಸೀರೀಸ್ ಶ್ರೀಲಂಕಾವನ್ನು ಕ್ಲೀನ್ ಸ್ವೀಪ್ ಮಾಡಿದ ಬಾರು ಯಾರಂದ್ರೆ ಸೂರ್ಯಕುಮಾರ್ ಯಾದವ್ ತಂಡ, ಹಾಗೆ ಭಾರತ ತಂಡ. ಹಾಗೆ ಇವಾಗ ಓಡಿಐಗೆ ರೆಡಿ ಆಗಿದ್ದಾರೆ. ಡೇಂಜರ್ ಆದಂತ ತಂಡನೇ ನಮ್ಮ ಕಟ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಈಗ ಪ್ಲೇಯಿಂಗ್ ಇಲೆವೆನ್ ಕೂಡ ಹೊರ ಬಿದ್ದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಇಲೆವೆನ್ ಇದೆ, ಹಾಗೇನೆ ನಮ್ಮ ಭಾರತ ತಂಡದಲ್ಲಿ ಯಾರ್ಯಾರು ಎಂಟ್ರಿ ಕೊಟ್ಟಿದ್ದಾರೆ, ಯಾರ್ಯಾರು ಹೊರಗಡೆ ಹೋಗಿದ್ದಾರೆ, ಎಲ್ಲಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರೋಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ T twenty series Suryakumar Yadav ಅದ್ಭುತವಾದಂತಹ ಪ್ರದರ್ಶನದಿಂದ ಕೊನೆಯ ಪಂದ್ಯ ಗೆದ್ದು ಬೀಗಿ ಮೂರು ಸೊನ್ನೆ ಮುಖಾಂತರ ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಇವಾಗ ಮೂರು ಓಡಿಐ ಪಂದ್ಯ ಇದಾವೆ. ಆ ಮೂರು ಓಡಿಐ ಪಂದ್ಯ ಮೊದಲನೇ ಪಂದ್ಯಕ್ಕಾಗಿ ಭಾರತ ತಂಡ ಒಂದು ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ರೆ ಯಾವ ರೀತಿ ಇದೆ ಅಂದ್ರೆ, ಮೊದಲನೇದಾಗಿ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ Rohit Sharma ಮತ್ತು ಶುಭ್ಮನ್ ಗಿಲ್ ಅವರು ಓಪನಿಂಗ್ ಮಾಡ್ತಾರೆ. ಈ ಎರಡು ಜೋಡಿ ಸಖತ್ತಾದಂತ ಓಡಿಐ ನಲ್ಲಿ ಹೆಸರು ಗಳಿಸಿದಂತ ಆಟಗಾರರು, ಇವರು ಓಪನಿಂಗ್ ಮಾಡ್ತಾರೆ. ಹಾಗೇನೆ ಮೂರು ಮತ್ತು ನಾಲ್ಕನೇ ನಂಬರ್ಗೆ ಇಲ್ಲಿ Virat Kohli ಮತ್ತು ಅಯ್ಯರ್ ಇದ್ದಾರೆ. ಅಯ್ಯರ್ ಕೂಡ ಮತ್ತೆ ಇಂಜುರಿಯಿಂದ ಹೊರಗಡೆ ಇದ್ರು, ಇವಾಗ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. I P L ಮುಖಾಂತರ ಎಂಟ್ರಿ ಕೊಟ್ಟಿದ್ದಾರೆ, ಓಡಿಐ ಪಂದ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ Virat Kohli ಅವರು ಸಖತ್ತಾದಂತ ರನ್ ಮಷೀನ್, ಇವರು ಮೂರನೇ ನಂಬರ್ ಆಡಿದ್ರೆ ನಾಲ್ಕನೇ ನಂಬರ್ಗೆ ಅಯ್ಯರ್ ಅವರು ಆಡ್ತಾರೆ. ಸಖತ್ ಡೇಂಜರ್ ಆದಂತ ಆಟಗಾರ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂತ ಆಟಗಾರ ಅಯ್ಯರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಅನೇಕ ಟಿ ಟ್ವೆಂಟಿ ಪ್ಲೇಯರ್ ಗಳಿದ್ದಾರೆ. ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಅವರು ಈ ತಂಡದಲ್ಲಿ ಇಲ್ಲ. ಹಾಗಾಗಿ ನಾಲ್ಕು ಪ್ಲೇಯರ್ ಅಂತೂ ಆಡ್ತಾರೆ. ಹಾಗೇನೆ ಐದು ಮತ್ತು ಆರನೇ ಸ್ಥಾನಕ್ಕೆ KL Rahul ಐದನೇ ಸ್ಥಾನಕ್ಕೆ ಆಡ್ತಾರೆ, ರಿಯಾನ್ ಪರಾಗ್ ಅವರು ಆರನೇ ಸ್ಥಾನಕ್ಕೆ ಆಡ್ತಾರೆ. ಈ ಎರಡು ಆಟಗಾರರು ಸಖತ್ತಾದಂತ ಫಿನಿಶರ್ ರೋಲ್ ನಿಭಾಯಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ KL Rahul ಅದ್ಭುತವಾದಂತ ಕೀಪರು, ಇವರು ಕೂಡ ಕನ್ನಡಿಗರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಒಂದು ಕೀಪರ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಋಷಭ್ ಪಂತ್ ಬರ್ಬೇಕಾಗಿತ್ತು, ಆದ್ರೂ ಕೂಡ KL Rahul ಬಂದ ನಂತರ ಋಷಭ್ ಪಂತ್ ಅವರಿಗೆ ಜಾಗ ಇಲ್ಲ, ಟಿ ಟ್ವೆಂಟಿ ಮಾತ್ರ ಜಾಗ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ರಿಯಾನ್ ಪರಾಗ್ ಎರಡು ಕಡೆ ಆಡ್ತಾ ಇದಾರೆ, ಜಸ್ಟ್ ಒಂದೇ ಬಾಕಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ರಿಯಾನ್ ಪರಾಗ್ ಕೂಡ ಸಖತ್ತಾಗಿ ಆಡ್ತಾರೆ. ಇವರು ನಮ್ಮ ಭಾರತ ತಂಡಕ್ಕೆ ಆರನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ. ಹಾಗೇನೆ ಏಳನೇ ನಂಬರ್ಗೆ ಇಲ್ಲಿ ಅಕ್ಷರ್ ಪಟೇಲ್ ಇದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂತೂ ಸಖತ್ತಾಗಿ ಆಟ ಆಡಿದ್ರು, ಅಲ್ಲಿ ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟರು. ಫೈನಲ್ ಪಂದ್ಯದಲ್ಲಿ ಸಖತ್ತಾಗಿ ನಲವತ್ತೇಳು ರನ್ ಮಾಡುವ ಮುಖಾಂತರ, ಬಾಲಿಂಗ್ ನಲ್ಲಿ ವಿಕೆಟ್ ತೆಗೆಯುವ ಮುಖಾಂತರ ಒಂದು ಹೇಳ್ಕೊಟ್ರು, ನಾನು ದೊಡ್ಡ ಪ್ಲೇಯರ್ ಅಂತ ಹೇಳ್ಕೊಟ್ರು. ಅವರು ಇವಾಗ ಏಳನೇ ನಂಬರ್ ಆಡ್ತಾರೆ. ಎಂಟನೇ ನಂಬರ್ಗೆ ಹರ್ಷಿತ್ ರಾಣಾ ಅವರು ಅದ್ಭುತವಾದಂತ I P L ನಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಇವ್ರದ್ದು ಯಾವ ರೀತಿಯಾಗಿ ಪ್ರದರ್ಶನ ಬರ್ತಾರ ಬರುತ್ತೆ ಅಂತ ಕಾದು ನೋಡ್ಬೇಕು. ಹರ್ಷಿತ್ ರಾಣಾ ಒಂದು ಕೂಡ ಚಾನ್ಸ್ ಕೊಟ್ಟಿದ್ದಾರೆ ಎಂಟನೇ ನಂಬರ್ಗೆ, ಇವ್ರು ಬಾಲಿಂಗ್ ಕೂಡ ಮಾಡ್ತಾರೆ. ಹಾಗೇನೆ ಸ್ಪಿನ್ ಡಿಪಾರ್ಟ್ಮೆಂಟ್ ಕುಲ್ದೀಪ್ ಯಾದವ್ ಕೂಡ ಶ್ರೀಲಂಕಾ ಟಿ ಟ್ವೆಂಟಿ ಸೀರೀಸ್ ನಲ್ಲಿ ಇರ್ಲಿಲ್ಲ, ಆದ್ರೆ ಇವಾಗ ಓಡಿಐಗೆ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ನಮ್ಮ ಭಾರತ ತಂಡಕ್ಕೆ ಮೇನ್ ಆಗಿ ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾರೆ ಅಂತ ಕೂಡ ಹೇಳ್ಬೋದು. ಹತ್ತು ಓವರ್ ಕಂಪ್ಲೀಟ್ ಮಾಡ್ತಾರೆ. ಹಾಗಾಗಿ ಒಂದು ಸ್ಪೀಡ್ ನಲ್ಲಿ ಸ್ಪೇಸರ್ ನಲ್ಲಿ ಅರ್ಷದೀಪ್ ಸಿಂಗ್ ಮತ್ತು ಸಿರಾಜ್ ಅವರು ಇದ್ದಾರೆ. ಈ ಎರಡು ಆಟಗಾರರು ಎಲ್ಲಾ ಕಡೆ ಆಡುವಂತ ಆಟಗಾರರು. ಟೆಸ್ಟ್ ನಲ್ಲಿ ಆಡ್ತಾರೆ, ಹಾಗೇನೆ ಓಡಿಐ ನಲ್ಲಿ ಆಡ್ತಾರೆ, ಟಿ ಟ್ವೆಂಟಿ ಅಲ್ಲಿ ಆಡ್ತಾರೆ. ಹಾಗೆ ನಮ್ಮ ಭಾರತ ತಂಡಕ್ಕೆ ಈ ಬಾಲರ್ಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಭಾರತ ತಂಡ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಹನ್ನೊಂದು ಆಟಗಾರರ ಹೆಸರು ಈ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್.